ಖುಬೂಲ್ ಹೇ, ಖುಬೂಲ್ ಹೇ, ಖುಬೂಲ್ ಹೇ. ಹೌದು, ನೂರ್ ಖಾನ್ ಏರ್ ಬೇಸ್ ಮೇಲೆ ಭಾರತ ನುಗ್ಗಿ ಹೊಡೆದಿದ್ದು ಸತ್ಯ. ಏರ್ ಖಾನ್ ಏರ್ ಬೇಸ್ ಮೇಲೆ, ನೂರ್ ಖಾನ್ ಏರ್ ಬೇಸ್ ಮೇಲೆ ಭಾರತ ದಾಳಿ ಮಾಡಿದ್ದು ಸತ್ಯ. ಅಲ್ಲಿ ಎಲ್ಲವೂ ನಾಶವಾಗಿರುವಂಥದ್ದು ಕೂಡ ಸತ್ಯ. ಈ ಮಾತನ್ನ ನಾವು ಹೇಳಿರುವಂಥದ್ದಲ್ಲ, ಖುದ್ದು ದೇಶದ ಪ್ರಧಾನಿ, ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಕೊಟ್ಟಂಥ ಸ್ಟೇಟ್ಮೆಂಟ್ ಇದು. ಈ ಮೇ ಒಂಬತ್ತು ಮತ್ತು ಹತ್ತರ ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಆಸಿಮ್ ಮುನೀರ್ ನನಗೆ ಕರೆ ಮಾಡಿದರು, ಸೇನಾ ಮುಖ್ಯಸ್ಥ ಕರೆ ಮಾಡಿ ನನಗೆ ಹೇಳಿದರು, ಹೌದು, ನೂರ್ ಖಾನ್ ಏರ್ ಬೇಸನ್ನು ಉಡೀಸ್ ಮಾಡಲಾಗಿದೆ. ಭಾರತ ಈಗಷ್ಟೇ ಬ್ಯಾಲಿಸ್ಟಿಕ್ ಮಿಸೈಲ್ನ ಲಾಂಚ್ ಮಾಡಿದೆ, ಅದು ನೇರವಾಗಿ ಬಂದು ನೂರ್ ಖಾನ್ ಏರ್ ಬೇಸ್ಗೆ ನುಗ್ಗಿದೆ. ಅಷ್ಟೇ ಅಲ್ಲ, ಬೇರೆ ಬೇರೆ ಪ್ರದೇಶದ ಮೇಲೂ ಕೂಡ ದಾಳಿಯಿಂದ ಹಾನಿಯಾಗಿದೆ. ಇದನ್ನು ಹೇಳಿದಂಥವರು
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah, be the boss.
ಪಾಕಿಸ್ತಾನದ ಪ್ರಧಾನಿ, ಅವರಿಗೆ ಈ ವಿವರ ಕೊಟ್ಟಿರುವಂಥವರು ಆಸಿಫ್ ಮುನೀರ್, ಪಾಕಿಸ್ತಾನದ ಸೇನೆಯ ಮುಖ್ಯಸ್ಥ. ಈ ಮುಖಾಂತರ ಹೌದು, ಭಾರತ ಬಡಿದಿರುವಂಥದ್ದು ಸತ್ಯ ಅಂತ ಪಾಕಿಸ್ತಾನ ಒಪ್ಕೊಂಡಂಗಾಯಿತು.
नौ और दस की दरमियानी रात में तकरीबन ढाई बजे सिपह सालार जनरल सैयद आसिम मुनीर ने मुझे सिक्योर फ़ोन पे मुझे बताया कि वज़ीर आज़म साहब, हिंदुस्तान ने अपने बैलिस्टिक मिसाइल अभी लॉन्च किए हैं, एक नूर खान एयरपोर्ट पे गिरा है और कुछ और दूसरे इलाकों में गिरे हैं। नौ और दस की दरमियानी रात में तकरीबन ढाई बजे सिपह सालार जनरल सैयद आसिम मुनीर ने मुझे सिक्योर फ़ोन पे मुझे बताया कि वज़ीर आज़म साहब, हिंदुस्तान ने अपने बैलिस्टिक मिसाइल अभी लॉन्च किए हैं, एक नूर खान एयरपोर्ट पे गिरा है और कुछ और दूसरे इलाकों में गिरे हैं। नौ और दस की दरमियानी रात में तकरीबन ढाई बजे सिपह सालार जनरल सैयद आसिम मुनीर ने मुझे सिक्योर फ़ोन पे मुझे बताया कि वज़ीर आज़म साहब, हिंदुस्तान ने अपने बैलिस्टिक मिसाइल अभी लॉन्च किए हैं, एक नूर खान।
ಪಾಕಿಸ್ತಾನದ ಪ್ರಧಾನಿ ಹೇಳಿದಂಥ ಮಾತಿದು. ಇಲ್ಲಿ ತನಕ ಪಾಕಿಸ್ತಾನದವರು ಏನಂತ ಹೇಳ್ತಾ ಇದ್ರು, ಎ ಐ ತಂತ್ರಜ್ಞಾನವನ್ನು ಬಳಸಿ ಎಲ್ಲೆಲ್ಲೂ ದಾಳಿಯಾಗಿಲ್ಲ, ಭಾರತ ಸುಳ್ಳು ಹೇಳ್ತಾ ಇದೆ, ಎಲ್ಲೂ ದಾಳಿಯಾಗಿಲ್ಲ, ಭಾರತ ಸುಳ್ಳು ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಎಂಥ ಸುಳ್ಳು ರಾಷ್ಟ್ರ ನೋಡಿ, ಸುಳ್ಳಿಗೆ ಹುಟ್ಟಿರುವಂಥ ರಾಷ್ಟ್ರ ಇದು. ಯಾಕಂದರೆ ಎಲ್ಲ ಕಡೆಗೂ ಕೂಡ ವಿಜಯೋತ್ಸವ, ಹೊಡೆಸ್ಕೊಂಡು ವಿಜಯೋತ್ಸವ ಮಾಡುವಂಥವ್ರು ಇದಾರಲ್ಲ, ಅಬ್ಬಬ್ಬ, ಎಲ್ಲೂ ನೋಡಲಿಲ್ಲ ನಾವು ಜಗತ್ತಲ್ಲಿ, ಇವರು ಮಾತ್ರ ನೋಡಿ ಸಿಗೋದು.
ಈಗ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಖುದ್ದಾಗಿ ಒಪ್ಕೊಂಡಿದ್ದಾರೆ, ಹೌದು, ಪಾಕಿಸ್ತಾನದ ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡಿರುವಂಥದ್ದು ಸತ್ಯ. ನನಗೆ ಖುದ್ದು ಸೇನೆಯ ಮುಖ್ಯಸ್ಥರೇ ಮಾತನ್ನು ಹೇಳಿದ್ರು. ನೂರ್ ಖಾನ್ ಏರ್ ಬೇಸ್ ಉಡೀಸಾಗಿರುವಂಥದ್ದು ಸತ್ಯ. ಸುತ್ತಮುತ್ತ ಐದಾರು ಕಡೆಗೂ ಕೂಡ ಇದರ ಪರಿಣಾಮಗಳಾಗಿದೆ, ಅಲ್ಲೂ ಕೂಡ ಮಿಸೈಲ್ಗಳು ಬಂದು ಬಿದ್ದಿವೆ ಅಂತ ಹೇಳಿದ್ದು ಕೂಡ ಸತ್ಯ. ಇನ್ನು ನೋಡಿ, ಒಂದು ಕಡೆಗೆ ಪಾಕಿಸ್ತಾನ ಸುಳ್ಳು ಹೇಳ್ಕೊಂಡು ತಿರುಗ್ತಾನೇ ಇದೆ, ಆದರೆ ಭಾರತ ಭಾರತದ ನಾಯಕರು ಪದೇ ಪದೇ ಸೇನಾ ನೆಲೆಗಳಿಗೆ ಭೇಟಿ ಕೊಡ್ತಾರೆ, ಸೇನೆಯವ್ರ ಜೊತೆಗೆ ಮಾತಾಡ್ತಾರೆ, ಖುದ್ದು ಧೈರ್ಯ ತುಂಬ್ತಾರೆ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳ್ತಾರೆ. ನಿನ್ನೆ ತಾನೇ ರಾಜನಾಥ್ ಸಿಂಗ್ ಹೇಳಿದ್ರು, Operation Sindoor ಮತ್ತೆ ಕಂಟಿನ್ಯೂ ಆಗುತ್ತೆ. ಇನ್ನು ಗಡಿಗಳಿಗೂ ಕೂಡ ದೇಶದ ಪ್ರಧಾನಿ ಭೇಟಿ ಕೊಡ್ತಾ ಇದ್ದಾರೆ. ಮೇ ಇಪ್ಪತ್ತೆರಡನೇ ತಾರೀಕು ಗಡಿಗೆ ಮೋದಿ ಭೇಟಿ ಕೊಡ್ತಾರೆ. ರಾಜಸ್ಥಾನದ ಗಡಿ, ಅಲ್ಲೊಂದು ಕರ್ಣಿ ಮಾತಾ ಅಂತ ಒಂದು ದೇವಸ್ಥಾನ ಇದೆ, ಬಹಳ ಐತಿಹಾಸಿಕ ದೇವಸ್ಥಾನ ಕರ್ಣಿ ಮಾತಾ ದೇಗುಲ, ಭಾಳ ಫೇಮಸ್ ಟೆಂಪಲ್ ಅದು. ಅಂದ್ಕೊಂಡಿದ್ದೆಲ್ಲವನ್ನೂ ಕೂಡ ಈಡೇರಿಸ್ತಾಳೆ ದೇವಿ ಅನ್ನುವಂಥ ಒಂದು ಬಲವಾದಂಥ ನಂಬಿಕೆ ಇದೆ. ಇದರ ಬಗ್ಗೆ ತುಂಬ ಇತಿಹಾಸದಲ್ಲಿ ದೊಡ್ಡ ದೊಡ್ಡ ಕಥೆಗಳಿದೆ, ಪ್ರಶ್ನೆ ಬೇರೆ. ಈ ರಜಪೂತ ಸಂಸ್ಥಾನಗಳು ಬಂದ್ವಲ್ಲ, ಅದನ್ನು ಸ್ಥಾಪನೆ ಮಾಡಲಿಕ್ಕೆ ಕಾರಣನೇ ಕರ್ಣಿ ಮಾತಾ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಇಲ್ಲಿ ಬಹಳ ವಿಶೇಷ, ಇಲ್ಲಿ ಎಷ್ಟು ಸಾರಿ ಬಾಂಬ್ ಉಡಾಯಿಸಿದ್ರು, ಕ್ಷಿಪಣಿ ಉಡಾಯಿಸಿದ್ರು ಕೂಡ ಬಂದು ಬಿದ್ದಿವೆ, ಆದರೆ ಒಂದು ಢಮ್ಮಂದಿಲ್ಲ, ಸಿಡ್ದಿಲ್ಲ ಅನ್ನುವಂಥ ಪ್ರಬಲವಾದಂಥ ನಂಬಿಕೆ ಇದೆ, ಪ್ರಬಲವಾದಂಥ ನಂಬಿಕೆ. ಅಂಥ ಕರ್ಣಿ ಮಾತಾ ದೇಗುಲಕ್ಕೂ ಕೂಡ ಪ್ರಧಾನಿ ಭೇಟಿ ಕೊಡ್ತಾರೆ. ಬೇರೆ ಬೇರೆ ಭಾಗಗಳಲ್ಲಿ ಈಗ ರಾಜನಾಥ್ ಸಿಂಗ್ ಅವರು ಹೋಗ್ತಿರುವಂಥದ್ದು, ದೇಶದ ಪ್ರಧಾನಮಂತ್ರಿಗಳು ಹೋಗ್ತಿರುವಂಥದ್ದು, ಹೋಗಿ ಧೈರ್ಯ ತುಂಬುವಂಥ ಕೆಲಸವನ್ನು ಕೂಡ ಇವರು ಮಾಡ್ತಾ ಇರುವಂಥದ್ದು. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಬಹಳ ಗಮನಿಸಬೇಕಾದಂಥ ಸಂಗತಿ ನೋಡಿ, ಪಾಕಿಸ್ತಾನದ ಆಟಾಟೋಪಗಳನ್ನ ನೋಡಿ, ಭಾರತದ ಆಟಾಟೋಪಗಳನ್ನು ನೋಡಿ. ಈ ಪಾಕಿಸ್ತಾನ ಹೋದಲ್ಲಿ ಬಂದಲ್ಲಿ ಸುಳ್ಳು ಹೇಳ್ತಾ ಇದೆ, ಸುಮ್ಮ ಸುಮ್ಮನೆ ಸ್ವೀಟ್ ಹಂಚಿ ಅವರು ಉತ್ಸಾಹ ಮಾಡ್ತಾ ಇದ್ದಾರೆ, ಉತ್ಸವಗಳನ್ನು ಮಾಡ್ತಾ ಇದ್ದಾರೆ, ಬಹಳ ಉತ್ಸಾಹ ತೋರಿಸ್ತಾ ಇದ್ದಾರೆ, ನಾವು ಗೆದ್ದು ಬಿಟ್ಟಿದ್ದೀವಿ, ನಾವು ಗೆದ್ದು ಬಿಟ್ಟಿದ್ದೀವಿ ಭಾರತದ ವಿರುದ್ಧ ಅಂತ. ಆದರೆ ಭಾರತ ಭಾರತದ ನಾಯಕರು ಸುಮ್ಮನೆ ಏನಾದರೂ ಗಡಿಗಳಿಗೆ ಹೋಗ್ತಾರೆ, ಸೇನೆಯವರಿಗೆ ನಾವಿದ್ದೀವಿ ಅನ್ನುವಂಥ ಒಂದು ಬೆಂಬಲವನ್ನು ತೋರಿಸ್ತಾರೆ, ಧೈರ್ಯ ತುಂಬ್ತಾರೆ. ಜೊತೆಗೆ ಇದು ಯುದ್ಧ ಇನ್ನೂ ಮುಗ್ದಿಲ್ಲ, ಅಸಲಿ ಯುದ್ಧ ಆರಂಭ ಆಗುತ್ತೆ ಅನ್ನುವಂಥ ಸಂದೇಶಗಳನ್ನು ಕೂಡ ರವಾನಿಸ್ತಾ ಇದ್ದಾರೆ. ಅದಕ್ಕೆ ಮತ್ತೊಂದೇನು ಅಂದರೆ ಇಪ್ಪತ್ತೆರಡನೇ ತಾರೀಕು ಕರ್ಣಿ ದೇಗುಲಕ್ಕೆ ಪ್ರಧಾನಿ ಭೇಟಿ ಮಾಡ್ತಾ ಇರುವಂಥದ್ದು, ರಾಜಸ್ಥಾನದ ಕರ್ಣಿ ದೇಗುಲ. ಇಲ್ಲಿ ಅಪಾರವಾದಂಥ ಒಂದು ನಂಬಿಕೆ ಇದೆ. ಜೊತೆಗೆ ಏನು ಅಂತಂದರೆ ಇದು ಬಾರ್ಡ್ರಲ್ಲೇ ಇರುವಂಥ ಪ್ರದೇಶ, ಇದು ಬಿಕಾನೇರ್ನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಪ್ರದೇಶ. ಅದು ಒಂದು ಕಡೆಗೆ. ಇನ್ನೊಂದು ಕಡೆಗೆ ಪಾಕಿಸ್ತಾನದ ಸುಳ್ಳು ಸುಳ್ಳುಗಳೆಲ್ಲವೂ ಕೂಡ ಈಗ ಸತ್ಯಗಳಾಗಿ ಮಾರ್ಪಾಡಾಗ್ತಿರುವಂಥ ಸಂಗತಿ ಇನ್ನೊಂದು ಕಡೆಗೆ. ಏನಂತೀರಿ?
ಆ ಹೌದು ರಂಗನಾಥ್, ಭಾರತ ಏನು Operation Sindoor ಹೆಸರಿನಲ್ಲಿ ಬಹು ಮುಖ್ಯವಾಗಿ ಪಾಕಿಸ್ತಾನದಲ್ಲಿದ್ದಂತಹ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿ ಬಂದಿತ್ತು. ಅದ ನಂತರ ಪಾಕಿಸ್ತಾನ ಕೂಡ ಪ್ರತೀಕಾರ ತೀರಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಭಾರತದ ಮೇಲೆ ಮಿಸೈಲ್ ಹಾಗೂ ಶೆಲ್ ದಾಳಿಯನ್ನ ಮಾಡಿತ್ತು. ಮತ್ತೆ ಇದಕ್ಕೆ ಭಾರತ ಒಂದು ತೀಕ್ಷ್ಣವಾದ ಪ್ರತಿಕ್ರಿಯೆಯನ್ನ ಒಂಬತ್ತು ಮತ್ತು ಹತ್ತರ ರಾತ್ರಿ ಕೊಟ್ಟಿತ್ತು. ಆ ಒಂದು ದಾಳಿ ಏನಿತ್ತು, ಭಾರತ ಮಾಡಿದಂತ ದಾಳಿ ಎಂಟು ಪ್ರಮುಖ ಪಾಕಿಸ್ತಾನದ ವಾಯು ನೆಲೆಗಳನ್ನ ಗುರಿಯಾಗಿರಿಸಿಕೊಂಡು ದಾಳಿಯನ್ನ ಮಾಡಿತ್ತು. ಇಂತಹ ಸಂದರ್ಭದಲ್ಲಿ ಪಾಕಿಸ್ತಾನ ಹೇಳ್ತಿತ್ತು ಯಾವುದೇ ರೀತಿಯಾದಂತಹ ದಾಳಿ ಆಗಿಲ್ಲ, ಯಾವ ವಾಯು ನೆಲೆಗೂ ಏನು ಸಹ ಏನು ಸಹ ಹಾನಿಯಾಗಿಲ್ಲ. ಮತ್ತೆ ಭಾರತ ಏನ್ ಹೇಳ್ತಿದೆ, ಭಾರತದ ಸೇನೆ ಏನ್ ಹೇಳ್ತೀವಿ, ಎಲ್ಲವೂ ಕೂಡ ಮಾರ್ಫುಡ್ ವಿಡಿಯೋ ವಿಡಿಯೋಸ್ ಮತ್ತೆ ಫೋಟೋಶಾಪ್ ಮಾಡಿರುವಂತದ್ದು ಎ ಐ ತಂತ್ರಜ್ಞಾನದ ಮೂಲಕ ಎಲ್ಲವನ್ನು ಕೂಡ ತಂತ್ರಜ್ಞಾನದಲ್ಲಿ ಬದಲಾಯಿಸಿ ತೋರಿಸ್ತಾ ಇದ್ದಾರೆ. ಮತ್ತೆ ಹಾನಿಯಾಗಿರೋ ತರ ಭಾರತ ಕಟ್ಟುಕತೆಯನ್ನ ಕಟ್ತಿದೆ ಅನ್ನುವಂಥದ್ದನ್ನ ಪಾಕಿಸ್ತಾನ ಹೇಳ್ತಿತ್ತು. ಮತ್ತೆ ನಾವು ವಿಜಯವನ್ನ ಸಾಧಿಸಿದ್ದೀವಿ ಅನ್ನುವಂಥ ಶಹಬಾಜ್ ಶರೀಫ್ ಅವರು ಭಾಷಣವನ್ನ ಮಾಡಿದ್ರು. ಸೇನಾ ಮುಖ್ಯಸ್ಥ ಕೂಡ ಅದೇ ರೀತಿಯಾದಂತಹ ಒಂದು ಮೆರವಣಿಗೆಯನ್ನ ಕೂಡ ಮಾಡಿದಂತದ್ದು ನಾವು ಗಮನಿಸಬಹುದು. ಈಗ ಶಹಬಾಜ್ ಶರೀಫ್ ಅವರೇ, ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಅವರೇ ಸ್ವತಃ ಈಗ ಒಪ್ಕೊಂಡಿದ್ದಾರೆ, ಹೌದು ಭಾರತ ದಾಳಿ ಮಾಡಿದಂಥದ್ದು ನಿಜ. ಅದು ಯಾವತ್ತು ಒಂಬತ್ತು ಮತ್ತು ಹತ್ತನೆಯ ರಾತ್ರಿ ಎರಡು ಮೂವತ್ತಕ್ಕೆ ನನಗೆ ಕರೆ ಬರುತ್ತೆ, ಜನರಲ್ ಆಸಿಫ್ ಮುನೀರ್ ನನಗೆ ಕಾಲ್ ಮಾಡ್ತಾರೆ, ಸೇನಾ ಮುಖ್ಯಸ್ಥ ಜನರಲ್ ಆಸಿಫ್ ಮುನೀರ್ ಕಾಲ್ ಮಾಡ್ತಾರೆ, ನಮ್ಮ ನೂರ್ ಖಾನ್ ವಾಯು ನೆಲೆ ಮೇಲೆ ದಾಳಿ ಆಗಿದೆ, ಬೇಗ ಎದ್ದೇಳಿ ಅನ್ನುವಂತ ನಿಟ್ಟಿನಲ್ಲಿ ಕರೆ ಮಾಡ್ತಾರೆ, ಮಾಹಿತಿಯನ್ನು ನನಗೆ ತಿಳಿಸ್ತಾರೆ ಅನ್ನುವಂತಹದ್ದನ್ನ ಶಹಬಾಜ್ ಶರೀಫ್ ಅವರೇ ಸೇನಾ ಎಲ್ಲ ಪಾಕಿಸ್ತಾನದ ಎಲ್ಲ ಸೇನಾ ಮುಖ್ಯಸ್ಥರ ಮುಂದೆ ಈ ಒಂದು ಮಾತನ್ನ ಆಡಿರುವಂತಹದ್ದು. ಇನ್ನು ಬಹು ಮುಖ್ಯವಾಗಿ ಪಾಕಿಸ್ತಾನ ಬಹಳಷ್ಟು ಸುಳ್ಳುಗಳನ್ನು ಹೇಳಿತ್ತು. ಏನು ಭಾರತ ಯಾವುದೇ ರೀತಿಯಾದಂತಹ ದಾಳಿ ಮಾಡಿಲ್ಲ, ನಮ್ಮ ವಾಯು ನೆಲೆಗಳೆಲ್ಲವೂ ಕೂಡ ಸುರಕ್ಷಿತವಾಗಿದ್ದೇವೆ, ನಾವು ಈ ಯುದ್ಧವನ್ನ ಗೆದ್ದಿದ್ದೇವೆ ಅನ್ನುವಂತಹ ನಿಟ್ಟಿನಲ್ಲಿ ಪಾಕಿಸ್ತಾನ ಹೇಳ್ಕೊಳ್ತಿತ್ತು. ಆದ್ರೆ ತನ್ನ ಸೇನಾ, ತನ್ನ ದೇಶದ ಸೇನಾ ಅಧಿಕಾರಿಗಳ ಮುಂದೆಯೇ ಶಹಬಾಜ್ ಶರೀಫ್ ಅವರು ಇಸ್ಲಾಮಾಬಾದ್ನಲ್ಲಿ, ಅದು ರಾಜಧಾನಿಯಲ್ಲಿ ನಿಂತು ಹೇಳಿರುವಂತಹದ್ದು. ಈ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಬಹು ಮುಖ್ಯವಾಗಿ ಭಾರತ ಟಾರ್ಗೆಟ್ ಅನ್ನ ಮಾಡಿ ಗುರಿಗಳನ್ನ ತಲುಪಿ ಭಾರತೀಯ ಸೇನೆ ಯಶಸ್ಸು ಸಾಧಿಸಿರೋದಕ್ಕೆ ಪ್ರಧಾನಿ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಹೇಳಿರೋದೇ ಒಂದು ಸಾಕ್ಷಿ. ಇನ್ನೊಂದ್ ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಗುಜರಾತ್ಗೆ ಇಪ್ಪತ್ತೆರಡನೇ, ರಾಜಸ್ಥಾನಕ್ಕೆ ಇಪ್ಪತ್ತೆರಡನೇ ತಾರೀಕಿಗೆ ತೆರಳುತ್ತಾ ಇದ್ದಾರೆ. ಬಹು ಮುಖ್ಯವಾಗಿ ನೋಡಬಹುದು ರಂಗನಾಥ್, ಜಮ್ಮು ಕಾಶ್ಮೀರಕ್ಕೆ ರಾಜನಾಥ್ ಸಿಂಗ್ ಅವರು ಭೇಟಿ ಕೊಟ್ಟರು, ಪಂಜಾಬ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮೊದಲು ಭೇಟಿಯನ್ನು ಕೊಟ್ಟಿದ್ರು, ನಂತರ ಗುಜರಾತ್ಗೆ ರಾಜನಾಥ್ ಸಿಂಗ್ ಅವರು ಭೇಟಿಯನ್ನು ಕೊಟ್ಟಿದ್ರು. ಈಗ ಉಳಿದಿರ್ತಕ್ಕಂಥ ಒಂದು ಗಡಿ ರಾಜ್ಯ ಅಂತಂದ್ರೆ ಅದು ರಾಜಸ್ಥಾನ. ಅದಕ್ಕೂ ಕೂಡ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಇಪ್ಪತ್ತೆರಡನೇ ತಾರೀಕು ಭೇಟಿಯನ್ನು ಕೊಡ್ತಾರೆ. ಬಹು ಮುಖ್ಯವಾಗಿ ಗಡಿಯ ಜನರಿಗೆ ಒಂದು ಸ್ಥೈರ್ಯವನ್ನು ತುಂಬುವುದು, ಆತ್ಮಸ್ಥೈರ್ಯವನ್ನು ತುಂಬುವುದು, ಮತ್ತೆ ಪಾಕಿಸ್ತಾನದ ವಿರುದ್ಧ ಹೋರಾಡಿದಂತಹ ವೀರ ಸೇನಾನಿಗಳಿಗೂ ಕೂಡ ಒಂದು ಶ್ಲಾಘನೆಯನ್ನು ವ್ಯಕ್ತಪಡಿಸುವಂತಹದ್ದು. ಜೊತೆಗೆ ಅಲ್ಲಿ ಕರ್ಣಿ ಕರ್ಣಿ ಮಾತಾ ಅನ್ನುವಂತ ಮಂದಿರ ಕೂಡ ಇದೆ, ಪವರ್ಫುಲ್ ದೇವತೆ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಕರೀತಾರೆ, ಅಲ್ಲಿಗೂ ಕೂಡ ಭೇಟಿಯನ್ನು ಕೊಡ್ತಾರೆ.
ಎಸ್
ಬಹು ಮುಖ್ಯವಾಗಿ ಗಡಿಭಾಗದ ಜನರನ್ನ ಒಂದು ವಿಶ್ವಾಸದಲ್ಲಿ ತೆಗೆದುಕೊಳ್ಳೋದು, ನಿಮ್ಮ ಜೊತೆ ನಾವಿದ್ದೀವಿ ಅನ್ನುವಂತ, ಜೊತೆಗೆ ಸೇನೆಗೂ ಕೂಡ ಒಂದು ಆತ್ಮಸ್ಥೈರ್ಯವನ್ನು ತುಂಬುವಂತ ಕೆಲಸವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಹಾಗೆ ರಕ್ಷಣಾ ಸಚಿವರು ಮಾಡ್ತಾ ಇದ್ದಾರೆ. ಮತ್ತೆ ಗಡಿ ಭಾಗದ ಎಲ್ಲಾ ರಾಜ್ಯಗಳನ್ನು ಕೂಡ ಕವರ್ ಮಾಡ್ತಾ ಇದ್ದಾರೆ ಭೇಟಿಯನ್ನ ಕೊಟ್ಟು ಅನ್ನುವಂಥದ್ದು.
ಎಸ್ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ರಂಗನಾಥ್.